ಕೋಗಿಲು ಬಡಾವಣೆಯಲ್ಲಿ ರಾಜ್ ಫಿಟ್ನೆಸ್ ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡಿದ್ದೀರಾ. ಇದರ ಉದ್ದೇಶ ಏನು?
ಇದ್ರ ಉದ್ದೇಶ ಇವತ್ತು ಒಂದು ದಿವಸ ನನಗೆ ಖುಷಿ ಆಗ್ತಾ ಇರೋದು, ತುಂಬ ಖುಷಿ ಆಗ್ತಾಯಿದೆ. ಮಿಸ್ಟರ್ ವರ್ಲ್ಡ್ ಕಾಂಪಿಟೇಷನ್ ಮಾಡಬೇಕಾದ್ರೆ ಅದು ಅನೌನ್ಸ್ಮೆಂಟ್ ಆದ ತಕ್ಷಣ ನಾನು ಮಾಡಬೇಕು ಅಂದ್ಬಿಟ್ಟು ತಲೆಯಲ್ಲಿ ಸಿಕ್ಕಾಪಟ್ಟೆ ಐಡಿಯಾ ಬಂತು, ಇಲ್ಲ ಮಾಡಬೇಕು ಅಂತ. 6 ವರ್ಷ ಗ್ಯಾಪ್ ಕೊಟ್ಟಿದ್ದೆ. 2017-18 ಮಾಡಿದ್ದು ನಾನು mister Karnataka, mister Bengaluru, mister Mysuru.
ಏನು ಮಾಡಿದ್ದೀರಾ ಎಲ್ಲಿ?
ಅದಾದ ನಂತರ ಮಿಸ್ಟರ್ ಕರ್ನಾಟಕ, ಮಿಸ್ಟರ್ ಬೆಂಗಳೂರು ಬೆಂಗಳೂರಲ್ಲೇ ಮಾಡಿದೆ, ಮಿಸ್ಟರ್ ಕರ್ನಾಟಕನೂ ಬೆಂಗಳೂರಲ್ಲೇ ಮಾಡಿದೆ, ಮಿಸ್ಟರ್ ಮೈಸೂರು ಮೈಸೂರಲ್ಲಿ ಮಾಡಿದೆ. ಇದೆಲ್ಲ ಆದ ನಂತರ 2017-18ಗೆ ಕಂಪ್ಲೀಟ್ ಆಯಿತು. ಆಮೇಲೆ ಕೊರೋನಾ ಸ್ಟಾರ್ಟ್ ಆಯಿತು, ಬಿಟ್ಬಿಟ್ಟೆ, ಗ್ಯಾಪ್ ಕೊಟ್ಟಿದ್ದೆ. ಅದು ಗ್ಯಾಪ್ ಕೊಟ್ಟ ನಂತರ 6 ಇಯರ್ಸ್ ಆದಮೇಲೆ ಮಿಸ್ಟರ್ ವರ್ಲ್ಡು ನಮ್ಮ ಬೆಂಗಳೂರಿನಲ್ಲೇ ಆರ್ಗನೈಸ್ ಮಾಡಿದ್ರು. ಅದು ಆ್ಯಕ್ಚುಲಿ ಬೇರೆ ಕಂಟ್ರಿನಲ್ಲಿ ಆರ್ಗನೈಸ್ ಮಾಡ್ತಾಯಿದ್ರು. ಬೇರೆ ಕಂಟ್ರಿಗೆ ಹೋಗ್ಬೇಕಂದ್ರೆ ವೀಸಾ, ಪಾಸ್ಪೋರ್ಟು ತುಂಬ ಪ್ರೊಸೀಜರ್ ಇದೆ. ಅದನ್ನೆಲ್ಲ ಮಾಡಿ ದಾಟ್ಕೊಂಡು ನಾವು ಹೋಗೋಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕೆ ಬೇಡ ಅನ್ಕೊಂಡು ಸ್ಟಾಪ್ ಮಾಡಿದ್ದೆ. ಬೆಂಗಳೂರಲ್ಲೇ ನಡೀತಾ ಇರೋ ಉದ್ದೇಶದಿಂದ ಮಾಡಬೇಕು ಅಂದ್ಬಿಟ್ಟು ಒಂದು ಛಲ ಬಂತು. ಅದು 3 ಮಂತ್ಸ್ ಬ್ಯಾಕ್ ನನಗೆ ಗೊತ್ತಾಯಿತು ಮಾಡಬೇಕು ಅಂತ. ಬಟ್ 6 ಇಯರ್ಸ್ ಆಗಿತ್ತು, ಬಿಟ್ಟು ಮಾಡ್ಬೋದು ಅಂದ್ಬಿಟ್ಟು ಒಂದು ಗ್ಯಾರಂಟಿಯಿಂದ ನನಗೆ ನಾನೇ ಮೋಟಿವೇಶನ್ ಆಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇವತ್ತು ವಿನ್ನಾಗಿ ಬಂದಿದ್ದೀನಿ.
ವಿನ್ ಆಗಿದೆ.
ಆ ವಿನ್ನಾಗಿ ಬಂದಿರೋದ್ರಿಂದ ಇಷ್ಟು ಎಲ್ಲರೂ ಸೇರಿ ನನಗೆ ಅಭಿನಂದನಾ ಕಾರ್ಯಕ್ರಮ ಆಗ್ಬೋದು, ಮತ್ತೊಂದು ಎಲ್ಲರೂ ಖುಷಿಪಟ್ಟು ನನಗೆ ಈ ಸನ್ಮಾನಗಳು ಮಾಡ್ತಾ ಇರೋದ್ರಿಂದ ಮಿಸ್ಟರ್ ವರ್ಲ್ಡಲ್ಲ ಈ ಥರ ಪ್ರೀತಿಗಳು ಸಿಕ್ಕಿದ್ರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡ್ಬೋದು ಅನ್ನೋದೊಂದು ನನಗೆ ನಾನೇ ಮೋಟಿವೇಶನ್ ಆಗ್ತಾಯಿದ್ದೀನಿ. ಅದೊಂದು ತುಂಬ ಸಂತೋಷ ಆಗ್ತಾಯಿದೆ ನನಗೆ.
ಇದುವರೆಗೂ ಎಷ್ಟು ಪ್ರಶಸ್ತಿ ಬಂದಿದೆ ನಿಮಗೆ?
ಪ್ರಶಸ್ತಿ ಅಂದರೆ ಪ್ರತಿಯೊಂದು ಕಾಂಪಿಟೇಷನಲ್ಲೂ ಪ್ರಶಸ್ತಿ ಬಂದಿದೆ. ಇವಾಗ ನಾನು ಮಾಡಿರುವಂಥ ಕಾಂಪಿಟೇಷನ್ ಎಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಮಟ್ಟದ್ದೇ. ಆ ಮಟ್ಟದಲ್ಲಿ ಏನೇನು ಮಾಡಿದ್ದೀನಿ ಯಾವುದ್ರಲ್ಲೂ ನಾನು ಸೋತು ಬಂದಿಲ್ಲ, ಬಟ್ ಗೆದ್ದು ಬರ್ತಾಯಿದ್ದೀನಿ. ಎಷ್ಟೇ ಬಂದ್ರೂ ಇನ್ನೂ ಮಾಡಬೇಕು ಅನ್ನೋ ಖುಷಿ, ಮಾಡಬೇಕು ಅನ್ನೋ ಛಲ ಮಾತ್ರ ಕಮ್ಮಿ ಆಗಿಲ್ಲ. ಪ್ರೀತಿ ವಿಶ್ವಾಸ ಜಾಸ್ತಿ ಸಿಗ್ತಾಯಿದ್ರೆ ಮಾಡಬೇಕು ಅನ್ನೋ ಖುಷಿ ಹಂಗೆ ಜಾಸ್ತಿನೂ ಆಗ್ತಾ ಇರ್ತದೆ.
ಮತ್ತೆ ಮುಂದೆ ಎಲ್ಲ ಭಾಗವಹಿಸಬೇಕು ಆಸೆ ಇದೆಯಾ?
ಮುಂದೆ ನಾನು ಕೆಲವೊಂದನ್ನು ಮಾಡಾದಮೇಲೆ ಹೇಳ್ತೀನಿ. ಹಾಗಾಗಿ ಒಂದು ಪ್ಲಾನಿಂಗ್ ಇಟ್ಕೊಂಡಿದ್ದೀನಿ. ಆ ಪ್ಲಾನಿಂಗ್ ಪ್ರಕಾರ ಮಾಡಬೇಕು ಅನ್ನೋ ಒಂದು ಆಸೆ ಇದೆ, ಮಾಡೇ ಮಾಡ್ತೀನಿ ಅನ್ನೋ ಒಂದು ಗ್ಯಾರಂಟಿ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಇದೇ ಥರ ಪ್ರೀತಿ ವಿಶ್ವಾಸ ಕೊಟ್ಟರೆ 100% ನಾನು ಮಾಡ್ತೀನಿ.
ನೀವೇ ಕ್ಲಾಸ್ ಮಾಡ್ತಾ ಇದ್ದೀರಾ? ಕ್ಲಾಸಸ್ ಮಾಡ್ತಾ ಇದ್ದೀರಾ?
ಇವಾಗ ನಂದು ಪರ್ಸನಲ್ ಕ್ಲಾಸಸ್ ಇದೆ, ಪರ್ಸನಲ್ ಟ್ರೈನಿಂಗ್ ಕ್ಲಾಸಸ್ ಇದೆ, ಆನ್ಲೈನ್ ಕೋಚಿಂಗ್ ಇದೆ. ಮತ್ತು ಇವಾಗ ಆ್ಯಕ್ಚುಲಿ ಇನ್ನೊಂದು ವಿಚಾರ ಹೇಳೋದು ಮರ್ತ್ಕೊಂಡೆ. ನನ್ನ ಕ್ಲೈಂಟ್ಗಳು ಇವಾಗ ನನಗೆ ಡೈರೆಕ್ಟಾಗೇ ಸಿಗಬೇಕು, ಡೈರೆಕ್ಟಾಗೇ ಮಾಡಬೇಕು, ಮಾತಾಡಬೇಕು, ಮತ್ತು ಡೈರೆಕ್ಟಾಗಿ ಅವ್ರ ಹತ್ರ ಪರ್ಸನಲ್ ಟ್ರೈನಿಂಗ್ ತಗೋಬೇಕು ಅನ್ನೋದೇನಿಲ್ಲ. ನಂದು ಆಲ್ರೆಡಿ ಆಲ್ಮೋಸ್ಟು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬು ಎಲ್ಲ ಲೈವಲ್ಲಿದೆ. ಅದನ್ನೆಲ್ಲ ಆ್ಯಕ್ಟಿವ್ ಇರೋದ್ರಿಂದ ಅದರಲ್ಲಿ ಕಾಲ್ ಮಾಡಿದ್ರು ಕೂಡ ನಾನು ಮಾತಾಡ್ತಾಯಿನಿ. ಜೊತೆಗೆ ಅವ್ರಿಗೆ ಹೇಳ್ತಾ ಇದೀನಿ, ಪ್ರತಿಯೊಂದು ನೀವೆಲ್ಲ ದೂರ ಇರ್ತೀರ ನನ್ನ ಕ್ಲೈಂಟ್ಗಳು, ನನ್ನದೇ ಆದಂಥ ಚಾನಲ್ಸ್ ಇದೆ, ಯಾವ ಥರ ವರ್ಕೌಟ್ ಮಾಡಬೇಕು, ಯಾವ ಥರ ಡಯಟ್ ಮಾಡಬೇಕು, ಅವ್ರನ್ನ ಕಾಲ್ ಮಾಡಿದ್ರೆ ಹೇಳ್ತೀನಿ. ಅಕಸ್ಮಾತ್ ನಾನು ಹೇಳಲಿಲ್ಲ ಅಂದರೂ ನನ್ನ ಚಾನಲ್ ನೋಡ್ಕೊಂಡು ಅವರು ಅದನ್ನು ಕಂಟಿನ್ಯೂ ಮಾಡ್ಬೋದು. ಆ ಥರ ಕ್ಲೈಂಟ್ ಇದೆ. ಮತ್ತು ಆನ್ಲೈನ್ ಕ್ಲಾಸು ಕೂಡ ಓಪನ್ ಮಾಡಿದ್ದೀನಿ, ಆನ್ಲೈನ್ ಕ್ಲಾಸು ಕೂಡ ನಡೆಸ್ತಾ ಇದ್ದೀನಿ.
ನಿಮ್ಮದು ಆನ್ಲೈನ್ ಕ್ಲಾಸಸ್ ಏನು ಅಂತ ಏನು ಎಲ್ಲಿ ಏನು?
ಈಗ ಆನ್ಲೈನ್ ಕ್ಲಾಸಸ್ ಯಾವ ಥರ ಅಂದರೆ, ಇವಾಗ ನಂದು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಎಲ್ಲ ನೋಡ್ತಾ ಇರ್ತಾರೆ. ಅದ್ರಲ್ಲಿ ನೋಡಿಬಿಟ್ಟು ಮೋಟಿವೇಶನ್ ಆಗ್ತಾರೆ ಅವರು. ಯಾವ ಥರ ಫಿಟ್ನೆಸ್ ಬಂದಿದ್ದಾರೆ, ವೆಯ್ಟ್ ಲಾಸ್ ಜರ್ನಿ ಆಗಿದೆ, ವೆಯ್ಟ್ ಗೇನ್ ಜರ್ನಿ ಆಗಿದೆ, ಫಿಟ್ನೆಸ್ ಜರ್ನಿ ಆಗಿದೆ, ಅದ್ರ ಬಗ್ಗೆ ಫುಲ್ ಡೀಟೇಲ್ಸ್ ನೋಡಿದ್ರೆ ಫುಲ್ಲು ಡೀಟೇಲ್ಸ್ ಸಿಗ್ತದೆ. ಅದಕ್ಕೆ ನನಗೊಂದು ಕಾಲ್ ಮಾಡಿದ್ರೆ ಆನ್ಲೈನ್ ಕ್ಲಾಸಸ್ ಅಂದರೆ ಯಾವ ಥರ, ಅವರು ಫಿಟ್ ಆಗಿದ್ದಾರಾ, ಇಲ್ಲಾಂದರೆ ಯಾವ ಥರ ಅವ್ರು ಏನಾರ ಬೇರೆ ಥರ ಅನ್ಹೆಲ್ದಿ ಇದ್ದಾರಾ, ಇಲ್ಲಾಂದರೆ ವೆಯ್ಟ್ ಲಾಸ್ ಆಗಬೇಕಾ ಅಂತ ಕೇಳಿ ಅವ್ರನ್ನ ನನಗೊಂದು ಫೋಟೋ ಕಳಿಸಿದ್ರೆ ಅದ್ರ ಪ್ರಕಾರವಾಗಿ ನಾನು ಆನ್ಲೈನ್ ಕ್ಲಾಸ್ ಕೊಡ್ತಾಯಿದ್ದೀನಿ.
ನಿಮ್ಮ ಹತ್ರ ಕ್ಲಾಸ್ ತೊಗೊಂಡ್ರೆ ಪ್ರಶಸ್ತಿ ಹೆಸರು ತೊಗೊಂಡಿದ್ದಾರೆ, ಯಾರು ತೊಗೊಂಡಿದ್ದಾರಾ?
ಈಗ ನನ್ನ ಹತ್ರ ಕ್ಲಾಸ್ ತಗೊಂಡವರು ಆಲ್ಮೋಸ್ಟು ಒಬ್ಬರು ಮಿಸ್ಟರ್ ದೇವನಹಳ್ಳಿ ಮಾಡಿದ್ದಾರೆ, ಮಿಸ್ಟರ್ ಬೆಂಗಳೂರು 3 ಜನ ಮಾಡಿದ್ದಾರೆ, ಮಿಸ್ಟರ್ ಕರ್ನಾಟಕ ಒಬ್ಬರು ಮಾಡಿದ್ದಾರೆ. ಇದು ಬಿಟ್ಟು ವೆಯ್ಟ್ ಲಾಸು, ವೆಯ್ಟ್ ಗೇನು ನನ್ನ ಇನ್ಸ್ಟಾಗ್ರಾಮ್ ಐಡಿಗೆ ಬಂದರೆ ಟೋಟಲಿ ನಿಮಗೆ ಎಲ್ಲ ಸಿಗುತ್ತೆ ಅದರಲ್ಲಿ.
ತುಂಬ ಧನ್ಯವಾದಗಳು. ತಮ್ಮ ಹೆಸರು?
ರಾಜಶೇಖರ್ ಅಂತ. ಇವಾಗ ಇಲ್ಲಿ ನಮ್ಮ ಕೋಗಿಲು ಲೇಔಟ್ನಲ್ಲಿ ನಾನು 12 ವರ್ಷದಿಂದ ಜಿಮ್ನ ಪ್ರಾರಂಭ ಮಾಡಿದ್ದೀನಿ. 12 ವರ್ಷದಿಂದ ಕೋಗಿಲು ಲೇಔಟಲ್ಲಿ ಜಿಮ್ ಇದೆ. ಇದು ಬಿಟ್ಟು ಮತ್ತು ಇನ್ನೊಂದು ಬ್ರ್ಯಾಂಚು ನಂದು ಕಣ್ಣೂರಿನಲ್ಲಿದೆ, ಅದು ರಾಜ್ ಫಿಟ್ನೆಸ್ಸು, ಇದು ರಾಜ್ ಫಿಟ್ನೆಸ್ ಫ್ರೀಕು. ಎರಡೂ ಬ್ರ್ಯಾಂಚು ಕೂಡ ಚೆನ್ನಾಗಿ ಹೋಗ್ತಾ ಇದೆ. ನಿಮಗೆ ಯಾರೇ ಆಗಲಿ ಇಲ್ಲಿಗೆ ಬಂದು ನಿಮ್ಗೆ ಎನಿ ಒನ್ ಯಾವುದೇ ಥರ ತೊಂದರೆ ಇದ್ರೂ ಫೋನ್ ಹಾಕ್ಬೋದು ನನಗೆ, ನನ್ನ ಫೋನ್ ನಂಬರ್ಗಳಿರುತ್ತೆ. ಮತ್ತು ನಮ್ಮ ಟ್ರೈನಿಂಗು ಯಾವ ಥರ ಇರುತ್ತೆ ಏನು ಅಂದ್ಬಿಟ್ಟು ನೀವು ಕೂಡ ಅಪ್ಡೇಟ್ ಮಾಡ್ತಾಯಿದ್ರೆ ಅದರಿಂದ ನಮಗೆ ಒಂದು ಸ್ವಲ್ಪ ಬೇರೆ ಥರ ಮೋಟಿವೇಶನ್ ಸಿಗ್ತಾ ಇರುತ್ತೆ. ಮತ್ತು ನಮ್ಮ ಕಡೆಯಿಂದ ಇನ್ನೇನು ಬಯಸ್ತೀರಾ ಅನ್ನೋದನ್ನ ನೀವು ಕೇಳಿದ್ರೆ 100% ಸಿಗುತ್ತೆ.
ತುಂಬ ಧನ್ಯವಾದಗಳು ಇಷ್ಟು ಹೇಳಿದ್ದಕ್ಕೆ. ಮುಂದಿನ ದಿನಗಳಲ್ಲಿ ಮತ್ತೆ ಭೇಟಿಯಾಗೋಣ.
Thank you, thank you sir.